ಇದು Zee Kannada News ವರದಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಎಸ್, ತಾಯಿ ಮಗುವನ್ನ ಆಟೋದಿಂದ ಕೆಳಗಿಳಿಸಿದವನಿಗೆ ಈಗ ಶಾಕ್ ಕೊಟ್ಟಿದೆ ಸಂಚಾರಿ ಇಲಾಖೆ. ಹೆಚ್ಚಿನ ದುಡ್ಡಿಗಾಗಿ ನಡು ರಸ್ತೆಯಲ್ಲೇ ಈ ಆಟೋ ಚಾಲಕ ತಾಯಿ ಮತ್ತು ಮಗುವನ್ನ ಇಳಿಸಿಬಿಟ್ಟು ಹೊರಟೋಗಿದ್ದ. ಈಗ ಘಟನೆ ಸಂಬಂಧ ಆಟೋ ಚಾಲಕನಿಗೆ ಒಂದೂವರೆ ಸಾವಿರ ಒಂದು ಸಾವಿರದ ಐನೂರು ರೂಪಾಯಿ ದಂಡವನ್ನ ವಿಧಿಸಿದ್ದಾರೆ ಸಂಚಾರಿ ಪೊಲೀಸರು. ಏನಿದು ಪ್ರಕರಣ ಅಂತಂದ್ರೆ, ಕಳೆದ ಮಂಗಳವಾರ ಈ ಆಟೋ ಚಾಲಕ ಮಹಿಳೆ ಜೊತೆ ಕಿರಿಕನ್ನ ಮಾಡ್ಕೊಂಡಿದ್ದ. ಅಂದ್ರೆ ಮೆಜೆಸ್ಟಿಕ್ ನಿಂದ ಬೆಳಗ್ಗೆ ಒಂಬತ್ತು ಗಂಟೆಗೆ ಒಬ್ಬ ಮಹಿಳೆ ಓಲಾ ಮೂಲಕ ಆಟೋವನ್ನ ಬುಕ್ ಮಾಡಿರ್ತಾರೆ. ಮುನ್ನೂರು ರೂಪಾಯಿ ತೋರಿಸಿರುತ್ತೆ ಅದರಲ್ಲಿ. ಇನ್ನು ಈತ ಬಂದು ಅವರನ್ನ ಪಿಕ್ ಮಾಡಿಕೊಂಡು ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ರಸ್ತೆ ಮಧ್ಯೆ ಟ್ರಾಫಿಕ್ ಹೆಚ್ಚಾಗುತ್ತೆ. ಯಾವಾಗ ಟ್ರಾಫಿಕ್ ಹೆಚ್ಚಾಗ್ತಾ ಹೋದ ಹೋಗುತ್ತೋ ಆಗ ಆಟೋ ಚಾಲಕ ಹೈಡ್ರಾಮವನ್ನ ಶುರು ಮಾಡ್ತಾನೆ. ಕಾರ್ಪೊರೇಷನ್ ಸರ್ಕಲ್ನಲ್ಲಿ ಆಟೋವನ್ನ ನಿಲ್ಲಿಸಿ ಹೆಚ್ಚುವರಿ ಹಣಕ್ಕೆ ಬೇಡಿಕೆಯನ್ನ ಕೊಡ್ತಾನೆ. ಅಂದ್ರೆ ಇನ್ನೂ ಹೆಚ್ಚು ದುಡ್ಡು ಕೊಟ್ರೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ಕರ್ಕೊಂಡು ಹೋಗೋದಿಲ್ಲ ಅಂತ ಹೇಳಿ ದಬಾಯಿಸ್ತಾನೆ. ಆ ಸಂದರ್ಭದಲ್ಲಿ ತಾಯಿ ನಾನು ಕೊಡೋದಿಲ್ಲ ಅಂತ ಹೇಳಿದಾಗ ಆ ತಾಯಿ ಜೊತೆ ಒಂದು ಪುಟ್ಟ ಮಗು ಕೂಡ ಇರುತ್ತೆ. ತಾಯಿ ಮತ್ತು ಮಗುವನ್ನ ನಡು ರಸ್ತೆಯಲ್ಲೇ ಕೆಳಗಿಳಿಸಿ ಅಲ್ಲಿಂದ ಕಾಲ್ಕಿತ್ತಿದ್ದ ಈ ಆಟೋ ಚಾಲಕ. ಈ ಕುರಿತಾಗಿ ನಿಮ್ಮ Zee Kannada News ವರದಿಯನ್ನ ಕೂಡ ಬಿತ್ತರಿಸಿತ್ತು. ಈಗ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಸಂಚಾರಿ ಪೊಲೀಸರು ಅಲರ್ಟ್ ಆಗಿ ಆಟೋ ನಂಬರ್, ಘಟನೆಯ ಮಾಹಿತಿಯನ್ನ ಪಡೆದುಕೊಂಡ ಹಲಸೂರು ಗೇಟ್ ಪೊಲೀಸರು ಸಿಸಿಟಿವಿ ಮ್ಯಾಪಿಂಗ್ ಮಾಡಿ ಆಟೋ ನಂಬರ್ ಅನ್ನ ಚೇಸ್ ಮಾಡಿ ಆರೋಪಿಯನ್ನ ಪತ್ತೆ ಹಚ್ಚಿ ಈಗ ಬಿಸಿ ಮುಟ್ಟಿಸಿದ್ದಾರೆ. ಹಾಗೆ ಮತ್ತೊಮ್ಮೆ ಈ ರೀತಿಯ ತಪ್ಪು ಮಾಡದಂತೆ ಎಚ್ಚರಿಕೆಯನ್ನ ಕೊಟ್ಟು ಒಂದು ಸಾವಿರದ ಐನೂರು ರೂಪಾಯಿ ದಂಡವನ್ನ ವಿಧಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.